dc Gurudatt ಹೆಗಡೆಯವರು ಶಿವಮೊಗ್ಗ ಅಂತ ಬರೆದ್ರು, SP Mithun Kumar ಅವರು ದಸರಾ ಅಂತ ಬರೆದ್ರು. ಈ ವೇಳೆ ಶಾಸಕ ಚನ್ನಬಸಪ್ಪ ಓಂ ಅಂತ ಬಿಡಿಸುವ ಮೂಲಕ ಕಲಾ ದಸರಾಗೆ ಶಿವಮೊಗ್ಗದಲ್ಲಿ ಚಾಲನೆ ನೀಡಿದರು. ಶಿವಮೊಗ್ಗ ನಗರದ ಶಿವಪ್ಪನಾಯಕ ಅರಮನೆಯಲ್ಲಿ ಛಾಯಾಚಿತ್ರ ಪ್ರದರ್ಶನಕ್ಕೆ ಈ ದಿನ ಚಾಲನೆಯನ್ನ ನೀಡಲಾಯಿತು. ಕಲಾವಿದರ ಕೈಯಲ್ಲಿ ಅರಳಿದ ಕಲಾಕೃತಿಗಳು ಈ ವೇಳೆ ಅನಾವರಣಗೊಂಡವು. ಛಾಯಾಚಿತ್ರ ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನ, ಗೊಂಬೆ ಪ್ರದರ್ಶನ ಆರಂಭವಾಯಿತು. ಬಳಿಕ dc, SP, MLA ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಮಾಡ್ಬಿಡಿ ಸರ್.
2025.
2025 ಸ್ವಾಗತ ಮಾಡಿ
ಬನ್ನಿ ಸರ್. ಹೌದು, ಒಳ್ಳೆಯದೇ ಹೇಳ್ತೀರಾ?
ಗ್ರೀನ್
ಕೇಸರಿ ಕೇಸರಿ.
ಆರೆಂಜ್ ಸೂಕ್ತ ಆಗುತ್ತೆ ಸರ್.
ನಾವೇನು ಬರೀತೀವಿ ಅಂದರೆ
ಇರಲಿ ಇರಲಿ ಸರ್ ಸರ್ ಸರ್.
2025 ಹಾಂ, ಬನ್ನಿ.
2025 ಅಂತ ಇಲ್ಲ.
2 0 0 5
ಏನ್ ನಮ್ಮ ಗೌಡ್ರು ಬನ್ನಿ ಬನ್ನಿ.
5.
ಬನ್ನಿ ಸರ್.
ನೋಡ್ರೆ ಇಲ್ಲಿ ಬರ್ರಿ.
ಈ ಕಡೆ ಬನ್ನಿ ಸರ್. ಚಾಮುಂಡೇಶ್ವರಿ ಬರೆದ್ಬಿಡಿ. ಮಹಾನಗರ ಪಾಲಿಕೆ ಬರೀತಾರೆ ಅವರು.
ನಮ್ಮ ಶಿವಮೊಗ್ಗ ಮೇಡಮ್, ನಮ್ಮ ಹೆಮ್ಮೆ ಪಡ್ತೀನಿ ನಾನು.
ನವರಾತ್ರಿ ನಮ್ಮ ಶಿವಮೊಗ್ಗ
ಅವರೇ ಬರೆದ್ರಲ್ಲ.
ಉಳಿಸಿದಲ್ಲ ನೀವು. ಫೈನ್ ಫೈನ್, ತುಂಬ
ಫಾದರ್ ಎಲ್ಲರೂ ಒಳ್ಳೆ ಆರ್ಟಿಸ್ಟ್, ಎಲ್ಲರೂ ಒಳ್ಳೆ ಆರ್ಟಿಸ್ಟ್ ಸರ್.
ಫೋಟೋ ಇಟ್ಕೊಳ್ಳೋ, ಫೋಟೋ ಇಟ್ಕೊಳ್ಳೋ.
ಅವ್ನ ಫಾದರ್, ಅವನ ಸ್ಟೂಡೆಂಟ್, ಅವನ ಮಗನು ಒಳ್ಳೆ ಆರ್ಟಿಸ್ಟ್.
ಅದರಲ್ಲೇ ಸರ್ ಅದು ಪೋಸ್ಟರ್ ಡಿಸೈನ್ ಅದಕ್ಕೆ ಕಂಪನಿ ಆ್ಯಡ್ಗಳೆಲ್ಲ ಇದು ಬರುತ್ತೆ.
ಪೋಸ್ಟರ್ ಡಿಸೈನಿಂಗ್ ಅಂತ ಸ್ಪೆಷಲ್ ಇದೆ ಸರ್. ಅದು ಅದ್ರ ಮೇಲೆ ಅವರು company ads.
ನಿಮ್ದು ಅದೇ ಎಲ್ಲ ನಿಮ್ದು ಪ್ರಿಂಟ್ ಇದ್ದಂಗಿದೆ ಅದು.
Yes sir, yes.
ಓಹೋ,
Maximum all schools, colleges, universities, brochures main.
Nice.
Traditional.
ನೋಡಿದೆ ಲಾಸ್ಟ್ ಟೈಮು ನಾವು ಇದನ್ನ ಒಂದು
ಯಶೋಧ ಕೃಷ್ಣ.
ಶಾಸಕರಾಗಿರುವಂತಹ SN Channabasappa sir ಅವರು ಆಗಲೇ ಛಾಯಾಚಿತ್ರ ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನದ ಉದ್ಘಾಟನೆ ನೆರವೇರಿದೆ. ಮಾನ್ಯ ಶಾಸಕರು ಶಿವಮೊಗ್ಗ ನಗರ ವಿಧಾನಸಭಾ ಕ್ಷೇತ್ರ.
ಬಹಳ ಖುಷಿಯಾಗಿರುವಂತ ಒಂದು ಕಾರ್ಯಕ್ರಮ. ಬೆಂಗಳೂರು ನಾವು ನೋಡ್ತೀವಿ, ಬರೀ ಮೈಸೂರು ಬಗ್ಗೆ ಅಷ್ಟೇ ಮಾತಾಡ್ತಾರೆ, ಬಟ್ ನಮ್ಮ ಶಿವಮೊಗ್ಗ ದಸರಾನು ಅಷ್ಟೇ ಅರ್ಥಪೂರ್ಣವಾಗಿ ಆಚರಣೆ ಆಗುತ್ತೆ, ಅಷ್ಟೇ ವೈವಿಧ್ಯಪೂರ್ಣವಾಗಿ ಆಚರಣೆ ಆಗುತ್ತೆ. ನಾನು ಮೈಸೂರಿನಲ್ಲೂ ಕೆಲಸ ಮಾಡಿದ್ದೀನಿ, ಕಮಿಷನರ್ ಆಗಿ ಮೈಸೂರು ದಸರಾದಲ್ಲೂ ನಾನು ವರ್ಕ್ ಮಾಡಿದ್ದೀನಿ. ಬಟ್ ಅಷ್ಟೇ ಒಂದು ಸಾಂಸ್ಕೃತಿಕವಾಗಿ ಮತ್ತೆ ವಿಜೃಂಭಣೆಯಿಂದ ನಾವು ಇಲ್ಲಿ ಸಹಿತ ಆಚರಿಸೋದನ್ನ ನೋಡ್ತಾ ಇದ್ದೀನಿ. ಬಹಳ ನನಗೆ ಅದು ಖುಷಿಯಾಗಿರುವಂತಹ ವಿಚಾರ. ಇದಕ್ಕೆ ನಮ್ಮ ಜನಪ್ರಿಯ ಶಾಸಕರು ಸಹಿತ ಬಹಳ ಎಫರ್ಟ್ ಹಾಕ್ತಾರೆ. ನಾನು ಹೋದ ವರ್ಷನೂ ನೋಡಿದ್ದೆ, ಈ ವರ್ಷನೂ ನೋಡಿದ್ದೆ. ನಮ್ಮ ಇವರು ಸಹಿತ, ಕಮಿಷನರ್ ಅವರು ಸಹಿತ ತುಂಬಾ ಒಳ್ಳೆ ಪ್ಲಾನಿಂಗ್ ಮಾಡಿದ್ದಾರೆ. ಎಲ್ಲ ಕಾರ್ಪೊರೇಷನ್ ಸಿಬ್ಬಂದಿಯವರು ಸಹಿತ ಉತ್ತಮವಾಗಿ ಇದಕ್ಕೆ ಸ್ಪಂದನೆ ನೀಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ದಸರಾ ಉತ್ತಮವಾಗಿ ನಡ್ಕೊಂಡು ಹೋಗ್ಲಿ, ಎಲ್ಲ ಜನರ ಮನೆಗೆ ಸೇರ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಇದೇ ಸಂದರ್ಭದಲ್ಲಿ ನಮ್ಮ ಒಂದು ಜಿಲ್ಲಾ ಟೂರಿಸಂ ನಾವು ಕೌನ್ಸಿಲ್ ಇಂದನೂ ನಾಡ್ದು ಕುವೆಂಪು ರಂಗಮಂದಿರದಲ್ಲಿ 27ನೇ ತಾರೀಕು ಟೂರಿಸಂ ಡೇ ಅನ್ನು ಸಹಿತ ನಾವು ಆಚರಿಸ್ತಾ ಇದ್ದೀವಿ ಶಿವಮೊಗ್ಗ ಜಿಲ್ಲೆಯಲ್ಲಿ. ಇದೇ ದಸರಾ ಸಂದರ್ಭದಲ್ಲೇ ನಾವು ಇಡೀ ಜಿಲ್ಲೆಯ ಒಂದು ಒಳ್ಳೆಯ ಫೋಟೋಗ್ರಫಿ ಕಲೆಕ್ಷನ್ ನ ತೋರಿಸಿ ಅದರ ಬಗ್ಗೆ ಜನರಿಗೆ ಇನ್ನಷ್ಟು ಮಾಹಿತಿ ಕೊಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸರ್, ತಾವು ಸಹಿತ ದಯವಿಟ್ಟು ಬರಬೇಕು, ಮುಂದಾಳತ್ವದಲ್ಲಿ ವಹಿಸಬೇಕು, ಎಲ್ಲ ತಾವೆಲ್ಲರೂ ಸಹಿತ ಅಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊಡ್ತೀನಿ. ಮುಖ್ಯವಾಗಿ ಮಕ್ಕಳನ್ನ, ಈ ಮುಂದಿನ ಪೀಳಿಗೆಯವರನ್ನ ನಾವು ಇದರಲ್ಲಿ ತೊಡಗಿಸ್ಕೊಳ್ತಾ ಇದೀವಿ. ನಮ್ಮ ಸಂಸ್ಕೃತಿಯನ್ನ ಮುಂದೆ ಬೆಳೆಸಲಿಕ್ಕೆ ಅವರಿಗೆ ನಾವು ಒಂದು ದಾರಿ ತೋರಿಸ್ತಾ ಇದೀವಿ. ಒಳ್ಳೆಯ ನಮ್ಮ ಟ್ರೆಡಿಷನಲ್ ಆರ್ಟ್ ಫಾರ್ಮ್ಸ್ ಬೇರೆ ಬೇರೆ ವಿಚಾರಗಳಲ್ಲಿ ಉತ್ತಮವಾಗಿ ಮಕ್ಕಳು ಇದರಲ್ಲಿ ಭಾಗವಹಿಸಿ ಮಾಡ್ತಾ ಇರೋದು ಬಹಳ ವಿಶೇಷ. ನನಗೆ ಅದಕ್ಕೆ ವಿಶೇಷವಾಗಿ ಇದರಲ್ಲಿ ಭಾಗವಹಿಸಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ದಸರಾ ಏನು ನಮ್ಮ ನೆಕ್ಸ್ಟ್ ಒಂದು ವೀಕ್ ನಮ್ಮಲ್ಲಿ ಆಚರಣೆ ಇದೆ, ಬಹಳ ಉತ್ತಮ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಸಾಂಸ್ಕೃತಿಕವಾಗಿ ನಡೀಲಿ. ತಾವೆಲ್ಲರೂ ಒಳ್ಳೆಯ ಸಂಖ್ಯೆಯಲ್ಲಿ ಭಾಗವಹಿಸಿ ನಾವೆಲ್ಲರೂ ಜೊತೆಗೆ ಭಾಗವಹಿಸೋಣ ಅಂತ ಹೇಳ್ತಾ ಇನ್ನೊಮ್ಮೆ ನನಗೆ ಇಲ್ಲಿ ಕರೆದು ಉದ್ಘಾಟನೆ.
ನನ್ನ ನಾಲ್ಕನೇ ದಸರಾ ಈ ಜಿಲ್ಲೆನಲ್ಲಿ ನನ್ನ ವೈಯಕ್ತಿಕವಾಗಿ ನನ್ನ ಒಂದು ಪುಣ್ಯ ಅಂತ ಕಾಣುತ್ತೆ. 3 ವರ್ಷ 4 ವರ್ಷ ಒಂದು ಜಿಲ್ಲೆನಲ್ಲಿ ದಸರಾನ ಇಷ್ಟು ವಿಜೃಂಭಣೆಯಿಂದ ಭಾಗವಹಿಸೋದು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಏನೋ ದೈವ ಇಚ್ಛೆ ಇತ್ತು ಅಂತ ಕಾಣುತ್ತೆ, ಅದಕ್ಕೋಸ್ಕರ ನನಗೂ ಆ ಸೌಭಾಗ್ಯ ಸಿಕ್ಕಿದೆ. ವಿಶೇಷವಾಗಿ ಮೈಸೂರನ್ನ ಬಿಟ್ರೆ ಇಷ್ಟು ವಿಜೃಂಭಣೆಯಿಂದ ದಸರಾನ ಆಚರಣೆ ಮಾಡೋದು, ಸಾರ್ವಜನಿಕರು ಭಾಗವಹಿಸೋದು, ಇಷ್ಟೊಂದು ಲಕ್ಷಾಂತರ ಜನ ಸಾರ್ವಜನಿಕರು ಭಾಗವಹಿಸೋದು ಇಲ್ಲೇ ಅಂತ ಕಾಣುತ್ತೆ ಎಂಟೈರ್ ನಮ್ಮ ರಾಜ್ಯದಲ್ಲಿ. ಅದಕ್ಕೋಸ್ಕರ ನನಗೆ ಬಹಳಷ್ಟು ಹೆಮ್ಮೆ ಇದೆ. ಮತ್ತೆ ಇಲ್ಲಿ ವಿಶೇಷತೆ ನಾನು ಮೊದಲನೇ ವರ್ಷದಿಂದನೂ ನೋಡ್ತಾ ಇದ್ದೀನಿ ಏನಂದ್ರೆ, ದಸರಾದಲ್ಲಿ ವಿಭಿನ್ನ ಕ್ಷೇತ್ರಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಯಾರ್ಯಾರು ಅವರ ಕಲೆನ ವ್ಯಕ್ತಪಡಿಸಿರ್ತಾರೆ ಅಥವಾ ಅವ್ರದ್ದೇ ಆದಂತಹ ಫೀಲ್ಡ್ಸ್ ನಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಅಂತವ್ರಿಗೆ ಕರೆದು ತಾವು ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ಜ್ಞಾನ ದಸರಾ ಅಂತ ಒಂದು ಮಾಡ್ತೀರಿ, ಕಲಾ ದಸರಾ ಅಂತ ಒಂದು ಮಾಡ್ತೀರಿ, ಬೇರೆ ಕಲಾವಿದರನ್ನು ಕೂಡ ಡಿಫರೆಂಟ್ ಫೀಲ್ಡ್ಸ್ ನಲ್ಲಿ ಅವ್ರನ್ನ ಕರೆದು ಎನ್ಕರೇಜ್ಮೆಂಟ್ ಮಾಡ್ತೀರಿ. ಸಹಜವಾಗಿ ಏನಾಗ್ತದೆ, ನಮ್ಮ ಫೋಟೋಗ್ರಾಫರ್ಸ್ ಆಗಿರ್ಲಿ ಅಥವಾ ಪೇಂಟಿಂಗ್ಸ್ ಮಾಡ್ತಕ್ಕಂಥ ಆರ್ಟಿಸ್ಟ್ಗಳಿಗೆ ಯಾವುದೋ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿರೋದಿಲ್ಲ. ಈ ರೀತಿ ಒಂದು ಪ್ಲಾಟ್ಫಾರ್ಮ್ ನ ಕೊಟ್ಟು ಅವ್ರಿಗೆ ಅವರ ಒಂದು ಕಲೆನ ಎಕ್ಸಿಬಿಟ್ ಮಾಡ್ಲಿಕ್ಕೆ ಅಥವಾ ಪ್ರದರ್ಶನ ಮಾಡ್ಲಿಕ್ಕೆ ತಾವು ಅವಕಾಶ ಮಾಡೋದ್ರಿಂದ ಅವರ ಒಂದು ಕಲೆಗೂ ಕೂಡ ನಾವು ಉತ್ತೇಜನ ಕೊಟ್ಟ ಹಾಗೆ ಆಗ್ತದೆ. ಪ್ರತಿ ವರ್ಷ ನಾನು ಕಳೆದ 4 ವರ್ಷದಲ್ಲಿ ನೋಡಿರೋದೇನಂದ್ರೆ, ಪ್ರತಿ ವರ್ಷನೂ ಕೂಡ ಹಿಂದಿನ ವರ್ಷಕ್ಕಿಂತ ಚೆನ್ನಾಗೇ ಆಗ್ತಾ ಬರ್ತಾ ಇದೆ ದಸರಾ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ವಿಜೃಂಭಣೆಯಿಂದ ಆಗಲಿ, ಸಾಕಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಲಿ, ಇನ್ನಷ್ಟು ಕಲಾವಿದರು ಇದರಿಂದ ಪ್ರೋತ್ಸಾಹಿತರಾಗಿ ಮತ್ತಷ್ಟು ಅವರ ಕಲೆ ಏನಿದೆ ಅದನ್ನ ಎಕ್ಸ್ಪರ್ಟೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನಗೂ ಕೂಡ.
2 ದಿನ ಆಗಿತ್ತಾ ಅಥವಾ ಫಸ್ಟ್ ಡೇ ಹೋಗಿ ಅವ್ರು ಬಂದಾಗ ಇದ್ರ ಉದ್ಘಾಟನೆ ಬರಬೇಕು ಅಂತೇಳಿ ಅವತ್ತು ನಾನು ಕರೆದಿದ್ದು, ನಂಗೆ ಇವತ್ತು ನೆನಪಿದೆ, ಅವರು ನೆನಪು ಮಾಡಿಕೊಂಡ್ರು ಅದನ್ನು. ಅವತ್ತಿಂದ ಇವತ್ತಿನವರೆಗೂ ಕೂಡ ಈ ಕಾರ್ಯಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ, ಉದ್ಘಾಟನೆಗೆ ಅವ್ರು ಬರ್ತಾ ಇದ್ದಾರೆ, ಅನೇಕ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸನ್ಮಾನ್ಯ ಮಿಥುನ್ ಸರ್ ಅವರಿಗೆ ನಾನು ಹೇಳ್ತೇನೆ. ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು 2 ವರ್ಷದಿಂದ ನಿರಂತರವಾಗಿ ಬರ್ತಾ ಇದ್ದಾರೆ. ಈ ಉತ್ತರ ಅಲ್ಲ, ಸಮಸ್ಯೆ ಪರಿಹಾರ ಹೇಳುವಂಥ ಸ್ವಭಾವ ಇರುವಂಥ ಒಬ್ಬ ಅಧಿಕಾರಿಗಳು ಅವರು ಇವತ್ತು ಬಂದು ಉದ್ಘಾಟನೆಯನ್ನು ಬಹಳ ಸಂತೋಷದಿಂದ ಮಾಡಿದ್ದಾರೆ. ಅವರಿಗೂ ಅದ್ರ ಬಗ್ಗೆ ಆಸಕ್ತಿ ಇದೆ. ಈ ಕ್ಷೇತ್ರ ಏನು ಇವತ್ತು ಅವರು ಉದ್ಘಾಟನೆ ಮಾಡಿದ್ದಾರೆ, ಆ ಕಾರ್ಯದೊಳಗಡೆ ಅವರ ಆಸಕ್ತಿ ಇರುವಂಥವ್ರು, ಅವರು ಅದ್ರ ಬಗ್ಗೆ ಅದನ್ನು ಮುಂದುವರ್ಸೋಕ್ಕೆ ಅವರು ಕೂಡ ವಿಶೇಷ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳಿದ್ರು, ಆದರೆ ದೀಪು ಒಂದು ಮಾತು ಹೇಳಿದ್ರು, ಆರ್ಟ್ ಗ್ಯಾಲರಿ ಅಂತೇಳಿ. ನಾನು ಹೇಳಕ್ಕೆ ಶುರು ಮಾಡಿ 4 ವರ್ಷ ಆಯಿತಾ, 5 ವರ್ಷ ಆಯಿತಾ? ಹಾಂ, 4 ವರ್ಷದಿಂದ ನಾನು ಹೇಳಿದೆ ನಿಮಗೆ, ನೀವು ನಾ ಹೇಳಿದ್ದು ಅಂದ್ಬಿಟ್ಟು ಎಲ್ಲ ಮಾಡ್ತಿದ್ದೀರಿ.
ಹಾಗಾಗಿ ನಾವು ಮಾಡಿಲ್ಲ ಅಂತ ಹೇಳಂಗಿಲ್ಲ ನಿಮಗೆ. ನಾವು ತಯಾರಿದ್ದೀವಿ ಮಾಡಿಕೊಡೋಕ್ಕೆ, ನಿಮ್ಮ ಕಡೆಯಿಂದ ನಮ್ಗೆ ಏನೇನು ಬೇಕು ಅಂತ ನಾವು ಹೇಳಿ ಅಂತ ಹೇಳಿ 4 ವರ್ಷ ಆಯ್ತು ಅಷ್ಟೇ ಸರ್. ಕಮಿಷನರ್ ದೀಪು ಮತ್ತು ನಮ್ಮ ಗೌಡರ್ ಸರ್, ಶೇಖರ್ ಗೌಡರ್ ಒಟ್ಟಿಗೆ ಸೇರಿ ಆ ಕಾರ್ಯ ಆಗಬೇಕು ಮುಂದಿನ ವರ್ಷ ಅನ್ನೋದಾದರೆ ನೀವು ಈಗಲಿಂದ ಕಾರ್ಯಪ್ರವೃತ್ತರಾದರೆ ಮಾತ್ರ, ಮತ್ತು ಮುಂದಿನ ವರ್ಷ ನೆನಪು ಮಾಡ್ಕೊಂಡು ಅರ್ಜಿ ಕೊಡೋದಾದರೆ ಅದಾಗೋದಿಲ್ಲ ಕಾರ್ಯ. ಸೊ ಹಾಗಾಗಿ ಏನು ಹೇಳ್ಬೇಕು ಹೇಳಿ, ಇದು ನಿಮ್ಮ ವಿನಂತಿನ ಗಮನಿಸಿದಂಥ DC ಅವರು ನನ್ನ ಜೊತೆ ಮಾತಾಡಿದ್ರು. ಈಗ ಸರ್ ಏನು ಬೇಕು ಯೋಚನೆ ಮಾಡೋಣ ಅಂತ ಅವರು ಸಲಹೆ ಕೊಟ್ಟಿದ್ದಾರೆ. ನಾವು ಕಮಿಷನರ್ ಒಟ್ಟಿಗೆ ಕೂತ್ಕೊಂಡು ಅದನ್ನು ಯೋಚನೆ ಮಾಡಿ ಮುಂದಿನ ಬಾರಿ ಆರ್ಟ್ ಗ್ಯಾಲರಿ ಮಾಡೋಣ. ಆರ್ಟ್ ಗ್ಯಾಲರಿ ಮಾಡೋದ್ರ ಮೂಲಕ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಚಟುವಟಿಕೆಗಳನ್ನ ಅಲ್ಲಿ ಮಾಡೋ ಹಾಗೆ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ವಿಶೇಷವಾಗಿ ಕಲಾ ದಸರಾ ಇವತ್ತು ಸಾಯಂಕಾಲ ಇಲ್ಲಿ ಪ್ರಾರಂಭ ಆಗುತ್ತೆ. ಅದಕ್ಕೆ ಪೂರಕವಾದಂಥ ಸಂಗತಿಗಳು ಇವತ್ತು ಬೆಳಗ್ಗೆಯಿಂದ ಪ್ರಾರಂಭ ಆಗಿದೆ. ಇಬ್ಬರು ಬಹಳ ಪ್ರಮುಖರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಬೊಂಬೆಗಳನ್ನು ಪ್ರದರ್ಶನ ಮಾಡಬೇಕು, ಅದಕ್ಕೆ ಇಡಬೇಕು. ನಮ್ಮ ಸಾಂಪ್ರದಾಯಿಕ ಒಂದು ವ್ಯವಸ್ಥೆ, ಅದು ಪರಂಪರೆ, ಅದು ಎಲ್ಲೂ ವ್ಯತ್ಯಾಸ ಆಗಬಾರ್ದು ಅಂತೇಳಿ ಅರಮನೆಯಲ್ಲೇ ಅದನ್ನು ಮಾಡಬಹುದು ಅಂತೇಳಿ ಯೋಚನೆಯನ್ನು ಮಾಡಿ ಅದಕ್ಕೆ ಇವತ್ತು 2 ವರ್ಷ ಆಯಿತು ಶುರು ಮಾಡಿ. ಹೋದ ವರ್ಷ ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಅದು ನನ್ನ ಕೈಯಿಂದಲೂ ತಪ್ಪೋಗ್ಬಿಡುತ್ತೆ ಅದು ಹೋದ ಸರಿ. ಅದು ಮೊದಲನೇ ಬಾರಿ ಮಾಡಿದಾಗ ತುಂಬ ಚೆನ್ನಾಗಾಗಿತ್ತು, ಈ ಬಾರಿನೂ ಚೆನ್ನಾಗಾಗಿದೆ. ಇದನ್ನು ಯಾವುದೇ ಕಾರಣಕ್ಕೂ ಪ್ರತಿ ವರ್ಷ ನಿರಂತರ ನಡಿಬೇಕು ಅನ್ನೋದು ಕಾರಣಕ್ಕೋಸ್ಕರ ನಮ್ದೆಲ್ಲದ ಅಪೇಕ್ಷೆ. ಅದಕ್ಕೆ ತಕ್ಕಂತೆ ಕಲಾವಿದರು ನೀವೆಲ್ಲರೂ ಕೂಡ ಇದ್ದೀರಾ, ನೀವೆಲ್ಲರೂ ಸೇರಿ ಆ ಕಾರ್ಯವನ್ನು ಮುಂದುವರಿಸಬೇಕು ಅನ್ನೋದು ವಿನಂತಿ ಮಾತ್ರ ಮಾಡ್ತೇನೆ. ಕಲಾ ದಸರಾ ಇವತ್ತು ಸಂಜೆನೂ ಕೂಡ, ಇವತ್ತು ಸಂಜೆ ಮತ್ತು ನಾಳೆ 2 ದಿನ ನಡೆಯುತ್ತೆ. ಮುಂಚೆ 3 ದಿನ ಕಾರ್ಯ ಶುರು ಆದಾಗ ಅರಮನೆಯಲ್ಲೇ ಶುರು ಆಗಿದ್ದು ಸರ್. 3 ದಿನ ಮಾಡ್ತಾಯಿದ್ರು ಸಿದ್ದರಾಮಣ್ಣವ್ರು, RK Siddaramaiah.